ಚಂಬಲ್ ಅರಣ್ಯ ಅಥವಾ ಚಂಬಲ್ ದರೋಡೆಕೋರರ ಕಾಲಘಟ್ಟದ ಬಗ್ಗೆ ಯಾವುದೇ ಚರ್ಚೆ ನಡೆಸುವ ಸಂದರ್ಭದಲ್ಲಿ ಕುಖ್ಯಾತ ದರೋಡೆಕೋರರಲ್ಲಿ ಒಬ್ಬರಾದ ಮಲ್ಖಾನ್ ಸಿಂಗ್ ರಜಪೂತ್ ಹೆಸರನ್ನು ಉಲ್ಲೇಖಿಸದಿದ್ದರೆ ಅದು ಅಪೂರ್ಣವಾಗುತ್ತದೆ. ಯಾಕೆಂದರೆ ಮಾನ್ ಸಿಂಗ್, ಮೋಹರ್ ಸಿಂಗ್, ಫೂಲನ್ ದೇವಿ, ಪಾನ್ ಸಿಂಗ್ ತೋಮರ್, ನಿರ್ಭಯ್ ಸಿಂಗ್ ಗುಜ್ಜರ್, ಮುನ್ನಾ ಸಿಂಗ್, ಸೀಮಾ ಪರಿಹಾರ್ ಮತ್ತು ರೇಣು ಯಾದವ್ ಅವರಂತಹ ದಂತಕಥೆಗಳ ದರೋಡೆಕೋರರ ಸಮಕಾಲೀನ ಮಲ್ಖಾನ್ ಸಿಂಗ್ ಒಂದು ಕಾಲದಲ್ಲಿ ಚಂಬಲ್ ಕಣಿವೆ ಅತ್ಯಂತ ಭಯಂಕರ ಡಕಾಯಿತ ಗ್ಯಾಂಗ್ಗಳಲ್ಲಿ ಒಂದನ್ನು ಮುನ್ನಡೆಸಿದ್ದ ವ್ಯಕ್ತಿ ಈತ. ಬಲ್ ಅರಣ್ಯ ಅಥವಾ ಚಂಬಲ್ ದರೋಡೆಕೋರರ ಕಾಲಘಟ್ಟದ ಬಗ್ಗೆ ಯಾವುದೇ ಚರ್ಚೆ ನಡೆಸುವ ಸಂದರ್ಭದಲ್ಲಿ ಕುಖ್ಯಾತ ದರೋಡೆಕೋರರಲ್ಲಿ ಒಬ್ಬರಾದ ಮಲ್ಖಾನ್ ಸಿಂಗ್ ರಜಪೂತ್ ಹೆಸರನ್ನು ಉಲ್ಲೇಖಿಸದಿದ್ದರೆ ಅದು ಅಪೂರ್ಣವಾಗುತ್ತದೆ. ಯಾಕೆಂದರೆ ಮಾನ್ ಸಿಂಗ್, ಮೋಹರ್ ಸಿಂಗ್, ಫೂಲನ್ ದೇವಿ, ಪಾನ್ ಸಿಂಗ್ ತೋಮರ್, ನಿರ್ಭಯ್ ಸಿಂಗ್ ಗುಜ್ಜರ್, ಮುನ್ನಾ ಸಿಂಗ್, ಸೀಮಾ ಪರಿಹಾರ್ ಮತ್ತು ರೇಣು ಯಾದವ್ ಅವರಂತಹ ದಂತಕಥೆಗಳ ದರೋಡೆಕೋರರ ಸಮಕಾಲೀನ ಮಲ್ಖಾನ್ ಸಿಂಗ್ ಒಂದು ಕಾಲದಲ್ಲಿ ಚಂಬಲ್ ಕಣಿವೆ ಅತ್ಯಂತ ಭಯಂಕರ ಡಕಾಯಿತ ಗ್ಯಾಂಗ್ಗಳಲ್ಲಿ ಒಂದನ್ನು ಮುನ್ನಡೆಸಿದ್ದ ವ್ಯಕ್ತಿ ಈತ. ಈಗ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ದಶಕಗಳ ನಂತರ ಮಲ್ಖಾನ್ ಸಿಂಗ್ ಅವರು ಮಾತೃಭೂಮಿಯ 2026 ರ ಅಂತಾರಾಷ್ಟ್ರೀಯ ಲೆಟರ್ಸ್ ಫೆಸ್ಟಿವಲ್ನಲ್ಲಿ ತಮ್ಮ ಜೀವನ ಕತೆ ಮತ್ತು ಚಂಬಲ್ ಕಣಿವೆಯ ದಿನಗಳ ನೆನಪುಗಳನ್ನು ಹಂಚಿಕೊಳ್ಳಲು ಸಜ್ಜಾಗಿದ್ದಾರೆ. ಚಂಬಲ್ ಕಣಿವೆಯಲ್ಲಿ ಅಡಗಿರುವ ಪ್ರಾಚೀನ ದೇವಾಲಯಗಳನ್ನು ಪತ್ತೆಹಚ್ಚುವಲ್ಲಿ ಮತ್ತು ಪುನಃಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಖ್ಯಾತ ಪುರಾತತ್ವಶಾಸ್ತ್ರಜ್ಞ ಕೆ.ಕೆ. ಮುಹಮ್ಮದ್ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳಲಿದ್ದಾರೆ. ಈ ಪುರಾತತ್ವಶಾಸ್ತ್ರಜ್ಞ ಕಳೆದ ವರ್ಷ ಗ್ವಾಲಿಯರ್ನಲ್ಲಿ ಮಲ್ಖಾನ್ ಸಿಂಗ್ ಅವರನ್ನು ಭೇಟಿಯಾದಾಗ ಅವರಿಗೆ 84 ವರ್ಷ. ಅವರು ದರೋಡೆಕೋರ ಅಥವಾ ಡಕಾಯಿತ ಎಂಬ ಹಣೆಪಟ್ಟಿ ಕಟ್ಟುವುದನ್ನು ವಿರೋಧಿಸಿದ್ದು, ಬದಲಿಗೆ ತನ್ನನ್ನು ಬಾಗಿ ಎಂದು ಕರೆಯುವಂತೆ ಬಂಡಾಯಗಾರ ಎಂದು ಮನವಿ ಮಾಡಿದ್ದ. ತಮ್ಮ ಗತಕಾಲದ ಬಗ್ಗೆ ಮಾತನಾಡಿರುವ ಸಿಂಗ್ ಅನ್ಯಾಯ ಮತ್ತು ಜಾತಿ ದಬ್ಬಾಳಿಕೆಯ ವಿರುದ್ಧ ತಮ್ಮ ಹಿಂಸಾತ್ಮಕ ಪ್ರಯಾಣದ ಮೂಲದ ಬಗ್ಗೆ ವಿವರಿಸಿದ್ದು ಹೀಗೆ: ನನ್ನ ಹಳ್ಳಿಯಲ್ಲಿ ಒಂದು ದೊಡ್ಡ ದೇವಸ್ಥಾನವಿತ್ತು. ಕೈಲಾಶ್ ನಾರಾಯಣ್ ಎಂಬ ಗ್ರಾಮದ ಮುಖ್ಯಸ್ಥ ಮತ್ತು ಮೇಲ್ಜಾತಿಯ ವ್ಯಕ್ತಿ ಅದನ್ನು ಆಕ್ರಮಿಸಿಕೊಂಡಿದ್ದ. ನಾನು ಅವರನ್ನು ಪ್ರಶ್ನಿಸಿದಾಗ ನನಗೆ ಆಗ ಕೇವಲ 17 ವರ್ಷ ವಯಸ್ಸಾಗಿತ್ತು ಎಂದು ಅವರು ನೆನಪಿಸಿಕೊಂಡರು. ಅವರು ನನ್ನ ಮೇಲೆ ಸುಳ್ಳು ಪ್ರಕರಣವನ್ನು ಹೊರಿಸಿ ನನ್ನ ಕುಟುಂಬದ ಮಹಿಳೆಯರಿಗೆ ಕಿರುಕುಳ ನೀಡಿದ್ದರು. ಇಂದಿಗೂ ಮಹಿಳೆಯರನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದನ್ನು ನೋಡಿದರೆ ನನ್ನ ರಕ್ತ ಕುದಿಯುತ್ತದೆ. ಈ ದಬ್ಬಾಳಿಕೆಯ ಪರಿಣಾಮ ನಾವು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸುವಂತೆ ಮಾಡಿ ಗ್ಯಾಂಗ್ ರಚಿಸಲು ಕಾರಣವಾಗಿತ್ತು. ಆ ನಂತರ ಚಂಬಲ್ ಕಾಡು ನಮ್ಮ ಮನೆಯಾಯಿತು ಎಂಬುದಾಗಿ ಚಂಬಲ್ ಮಾಜಿ ಡಕಾಯಿತನಾದ ಬಗ್ಗೆ ಸಿಂಗ್ ನೆನಪಿಸಿಕೊಂಡಿದ್ದಾರೆ. ಚಂಬಲ್ ಅರಣ್ಯ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಾದ್ಯಂತ ಸುಮಾರು 5,400 ಚದರ ಮೈಲುಗಳಷ್ಟು ವಿಸ್ತಾರವಾದ ಚಂಬಲ್ ಕಣಿವೆ ಪ್ರದೇಶ ಕಾನೂನುಬಾಹಿರತೆಗೆ ಕುಖ್ಯಾತವಾಗಿದ್ದವು. ಮೊಸಳೆಗಳಿಂದ ತುಂಬಿದ ಚಂಬಲ್ ನದಿಯನ್ನು ಆವರಿಸಿಕೊಂಡಿತ್ತು. ಮಲ್ಖಾನ್ ಸಿಂಗ್ ದರೋಡೆಕೋರನಾದ ಸಂದರ್ಭದಲ್ಲಿ ಈ ಪ್ರದೇಶದ ಮೂಲಕ ಹಾದುಹೋಗುವ ರೈಲುಗಳು ಡಕಾಯಿತರ ದಾಳಿಯ ಭಯದಿಂದ ಹಗಲು ರಾತ್ರಿ ತಮ್ಮ ಕಿಟಕಿಗಳನ್ನು ಮುಚ್ಚುತ್ತಿದ್ದವು ಎಂದು ವರದಿಯಾಗಿತ್ತು. ಸಿಂಗ್ ಗ್ಯಾಂಗ್ ಚಲಿಸುವ ರೈಲುಗಳ ಬಾಗಿಲುಗಳನ್ನು ತೆರೆದು ಪ್ರಯಾಣಿಕರನ್ನು ಲೂಟಿ ಮಾಡುವುದು ಮತ್ತು ರಾಜ್ಯ ಗಡಿಗಳನ್ನು ಸುಲಭವಾಗಿ ದಾಟುವ ಮೂಲಕ ಪೊಲೀಸರಿಂದ ತಪ್ಪಿಸಿಕೊಳ್ಳುತ್ತಿದ್ದರು.
ಚಂಬಲ್ ಡಕಾಯಿತರ ಅಟ್ಟಹಾಸದ ಘಟನೆಗಳು ಮೇಲೂ ಸಿನಿಮಾ ಕ್ಷೇತ್ರಕ್ಕೆ ಕಥಾವಸ್ತುವಾಗಿತ್ತು ಎಂಬುದು ಸುಳ್ಳಲ್ಲ. ಚಿತ್ರಕಥೆಗಾರರಾದ ಸಲೀಂ ಖಾನ್ ಮತ್ತು ಜಾವೇದ್ ಅಖ್ತರ್ ಹಿಂದಿ ಚಲನಚಿತ್ರ ಶೋಲೆ ಯಲ್ಲಿ ಗಬ್ಬರ್ ಸಿಂಗ್ ಎಂಬ ಐಕಾನಿಕ್ ಪಾತ್ರವನ್ನು ರಚಿಸುವಾಗ ಮಲ್ಖಾನ್ ಸಿಂಗ್ ಅವರಂತಹ ವ್ಯಕ್ತಿಗಳಿಂದ ಸ್ಫೂರ್ತಿ ಪಡೆದಿದ್ದರು. ವರ್ಷಗಳ ಕಾಲ ಚಂಬಲ್ನಲ್ಲಿ ಮಲ್ಖಾನ್ ಸಿಂಗ್ ದರೋಡೆಕೋರನಾಗಿದ್ದಾಗ ಸತತವಾಗಿ ಸರ್ಕಾರಗಳಿಗೂ ತಲೆನೋವಾಗಿತ್ತು. ಆದಾಗ್ಯೂ ರಸ್ತೆಗಳು, ವಿದ್ಯುತ್ ಮತ್ತು ಹಳ್ಳಿಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ಡಕಾಯಿತರ ಭದ್ರಕೋಟೆಯನ್ನು ಕ್ರಮೇಣ ದುರ್ಬಲಗೊಳಿಸಿತು. 1982ರಲ್ಲಿ ಮಲ್ಖಾನ್ ಸಿಂಗ್ ಮತ್ತು ಗ್ಯಾಂಗ್ ಬಿಂದ್ನಲ್ಲಿ ಆಗಿನ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಅರ್ಜುನ್ ಸಿಂಗ್ ಅವರಿಗೆ ಶರಣಾಗಿತ್ತು. ಡಕಾಯಿತ ಮಲ್ಖಾನ್ ಸಿಂಗ್ನನ್ನು 1964ರಲ್ಲಿ ಮೊದಲ ಬಾರಿಗೆ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಬಂಧಿಸಲಾಗಿತ್ತು. ಈತನ ವಿರುದ್ಧ 18 ದರೋಡೆ ಪ್ರಕರಣ, 28 ಕಿಡ್ನಾಪ್ ಪ್ರಕರಣ, 19 ಕೊಲೆ ಯತ್ನ ಪ್ರಕರಣ, 17 ಕೊಲೆ ಪ್ರಕರಣ ಸೇರಿದಂತೆ ಒಟ್ಟು 94 ಪ್ರಕರಣಗಳು ದಾಖಲಾಗಿದ್ದವು. 1982ರಲ್ಲಿ ಶರಣಾದ ನಂತರ ಸಿಂಗ್ ಒಟ್ಟಾರೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ 1989ರಲ್ಲಿ ಬಿಡುಗಡೆಗೊಂಡಿದ್ದ. 2013ರಲ್ಲಿ ಈತನ ವಿರುದ್ಧ ದಾಖಲಾಗಿದ್ದ ಕೊನೆಯ ಕೊಲೆ ಪ್ರಕರಣದಲ್ಲಿ ಖುಲಾಸೆಗೊಂಡ ನಂತರ ಬಿಂದ್ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ಕಾರ್ಯ ಕೈಗೊಂಡಿದ್ದರು. 2019ರಲ್ಲಿ ಸಿಂಗ್ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಪರಾಜಯಗೊಂಡಿದ್ದರು.